Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ರುಚಿಕರವಾದ muddi palya ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ಧನ್ಯವಾದಗಳು. ಮುದ್ದಿ ಪಲ್ಯಕ್ಕೆ ಬೇಕಾದಂಥ ಸಾಮಾನುಗಳು: ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಒಣ ಮೆಣಸಿನ್ಕಾಯಿ, ಹವೀಜ, ಜೀರಿಗೆ, ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ. ಇದು ಹುಣಸೆಹಣ್ಣು ನೆನೆ ಹಾಕಿದ್ದೀನಿ. ಹುಣಸೆಹಣ್ಣು ಇಷ್ಟು ತಗೊಳ್ರಿ, ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಹಸಿ ಕೊಬ್ಬರಿ, ಇಂಗು. ಇದು ಪಾಲಕ್ಕು ಸೊಪ್ಪಿದು ತೊಳೆದು ಹೆಚ್ಚಿಟ್ಕೋಬೇಕು. ಇದಂಥ ಬೇಳೆ. ಫಸ್ಟಿಗೆ ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ಒಂದು ಜಾರ್ ತೊಗೊಂಡ್ಬಿಟ್ಟು ಅದರಲ್ಲಿ ಹಸಿ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಹವೀಜ, ಜೀರಿಗೆ, ಉಪ್ಪು ಇದನ್ನು ಮಿಕ್ಸಿಗೆ ಹಾಕಿ ಮೆತ್ತಗೆ ಮಾಡ್ಕೊಂಬರೋಣ. ಪೇಸ್ಟು ರೆಡಿಯಾಗಿದೆ. ಈಗ ಒಂದು ಸ್ಟವ್ ಮೇಲೆ ಬೋಗಣಿ ಇಟ್ಟು ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಗ್ಗರಣೆಗೆ ಎಣ್ಣೆನ ಹಾಕಬೇಕು. ಎಣ್ಣೆ ಕಾಯಲಿ. ಈಗ ಎಣ್ಣೆ ಕಾದಿದೆ ನೋಡಿ. ಈಗ ಇದರಲ್ಲಿ ಸಾಸಿವೆ ಮತ್ತು ಒಣ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದು ಸೊಪ್ಪನ್ನ ಹಾಕಬೇಕು. ಇದಕ್ಕೆ ಕರಿಬೇವನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡಬೇಕು ಇದನ್ನ. ಈಗ ಇದು ಸ್ವಲ್ಪ ಬೆಂದಿದೆ ನೋಡ್ರಿ ಪಲ್ಯ. ಈಗ ಇದಕ್ಕೆ ನಾವು ಮಾಡಿದಂಥ ಮಸಾಲೆನ ಇದಕ್ಕೆ ಹಾಕಬೇಕು. ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಈಗ ಇದಕ್ಕೆ ಮಸಾಲೆದು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ ನೋಡ್ರಿ. ಇದನ್ನು ಕೈಯಾಡಬೇಕು ಚೆನ್ನಾಗಿ. ಕೈಯಾಡಿ ಇದು ಒಂದು ಕುದಿ ಕುದಿಬೇಕು, ಮೆತ್ತಗಾಗಬೇಕಿದು ಸೊಪ್ಪು. ಇದೆಲ್ಲ ಮಸಾಲೆ ಹಾಕಿದ್ದೀವಲ್ಲ ಅದೆಲ್ಲ ಹೊಂದ್ಕೋಬೇಕು, ಅಷ್ಟು ಕುದಿಸ್ಬೇಕು. ಇದನ್ನು ಒಂದು ತಟ್ಟೆನ ಮುಚ್ತಾ ಇದ್ದೀನಿ. ಈಗಿದು ಈ ಥರ ಆಗಿದೆ ನೋಡ್ರಿ, ಮೆತ್ತಗೆ ಚೆನ್ನಾಗಾಗಿದೆ ಇದು. ಈಗ ಈ ಥರ ಆಗಿರ್ಬೇಕು ನೋಡ್ರಿ, ಎಲ್ಲ ಹೊಂದ್ಕೊಂಡಿದೆ. ಈಗ ನಾವು ಇದಕ್ಕೀಗ ಬೇಯಿಸಿದಂಥ ಬೇಳೆನ ಹಾಕಬೇಕು. ಬೇಯಿಸಿದಂಥ ಬೇಳೆನ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಅರಶಿನ, ಸ್ವಲ್ಪ ಉಪ್ಪು ಹಾಕ್ರಿ. ಫಸ್ಟ್ ಹಾಕಿರ್ತೀವಲ್ಲ ಅದಕ್ಕೋಸ್ಕರನೇ ಸ್ವಲ್ಪ ಉಪ್ಪು. ಆಮೇಲೆ ಇದು ಹುಣಸೆ ಹುಳಿ ಇದು, ಮತ್ತು ಸ್ವಲ್ಪ ಬೆಲ್ಲ. ಬೆಲ್ಲ ಅದರಲ್ಲೇ ತೋರಿಸಿದ್ದಿಲ್ಲ, ಮರ್ತೋಗಿತ್ತು. ಈಗ ಹಾಕ್ತಾಯಿದ್ದೀನಿ ನೋಡಿರಿ. ಬೆಲ್ಲ ಹಾಕಿ ಚೆನ್ನಾಗಿ ಕೈಯಾಡಬೇಕು ಈ ಥರ ಕೈಯಾಡಿ ಮತ್ತೆ ಕುದಿಸ್ಬೇಕಿದು, ಹೊಂದ್ಕೋಬೇಕೆಲ್ಲ ಆ ರೀತಿ ಕುದಿಸ್ಬೇಕು ಇದನ್ನು. ಈಗ ಇದು ಈ ಥರ ಕುದೀತಾ ಇದೆ ನೋಡ್ರಿ. ಕುದಿವೆ ಹಿಂಗನ್ನ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿ ಚೆನ್ನಾಗಿ ಕೈಯಾಡ್ಕೋಬೇಕು ಈ ಥರ.
ಆಗಿದೆ ನೋಡ್ರಿ, ರುಚಿಕರವಾದ ಪಾಲಕಿಂದು muddi palya ರೆಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.